ಜಿಲ್ಲಾ ಕಾನೂನು ಪ್ರಾಧಿಕಾರ ಬಾಗಲಕೋಟೆ, ಕಾನೂನು ಸೇವಾ ಸಮಿತಿ ಮುಧೋಳ, ವಕೀಲರ ಸಂಘ ಮುಧೋಳ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಇತರ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಾಗೂ ಮುಧೋಳದ ಕೋರ್ಟ್ ಆವರಣದ ಸ್ವಚ್ಛತೆ ಕಾರ್ಯಕ್ರಮ ಜರುಗಿತು. ಎಲ್ಲ ಸಿಬ್ಬಂದಿಗಳು ಸೇರಿ ಕೋರ್ಟ್ ಆವರಣವನ್ನ ಸ್ವಚ್ಛ ಮಾಡುವಲ್ಲಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಕನ್ನೂರ್, ಗೌರವಾನ್ವಿತ ಪ್ರಧಾನ ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಮುಧೋಳ, ವಿವೇಕ್ ಗೋಮಪಾಧ್ಯಾಯ, ಗೌರವಾನ್ವಿತ ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶರು ಮುಧೋಳ, ಲಗ್ಮಾ ಹುಕ್ಕೇರಿ, ಗೌರವಾನ್ವಿತ ಪ್ರಧಾನ ದಿವಾನಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಮುಧೋಳ, ಸರಸ್ವತಿ ಕೋಟ್ಕರ್, ಗೌರವಾನ್ವಿತ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ಮುಧೋಳ, ಜೊತೆಗೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ವಿಡಿ ಕತಿ, ನ್ಯಾಯವಾದಿಗಳು, ಪುರಸಭೆಯ ಸಿಬ್ಬಂದಿಗಳು ಈ ವೇಳೆ ಹಾಜರಿದ್ದರು. ಎಲ್ಲರೂ ಮುಂದಾಗಿ ನ್ಯಾಯಾಲಯದ ಆವರಣವನ್ನ ಸ್ವಚ್ಛ ಮಾಡುವಲ್ಲಿ ನೆರವಾದರು. ತಮ್ಮ ತಮ್ಮ ಹುದ್ದೆಗಳನ್ನ ಬದಿಗಿಟ್ಟು ಸಮಾಜದ ಸೇವಕರಂತೆ ಸೇವೆ ಮಾಡಿದ್ದು ಜನಸಾಮಾನ್ಯರ ಮೆಚ್ಚುಗೆಗೆ ಪಾತ್ರವಾಯಿತು.
ನಂತರ ನಮ್ಮ ಮಹಾತ್ಮ ಗಾಂಧೀಜಿಯವರು, ಆ ಮಹಾತ್ಮ ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಅವರು ಸಂಜೆ ಮಾಡಿ ಪ್ರಾರ್ಥನೆ ಮಾಡುವ ಸಂಬಂಧ ಬಿರ್ಲಾ ಟೆಂಪಲ್ನಲ್ಲಿ ಹೋಗುವಾಗ ನಮ್ಮವರೇ ಆಗಿರ್ತಕ್ಕಂಥ ನಾಥೂರಾಮ್ ಗೋಡ್ಸೆ ಅವರ ಗುಂಡಿಗೆ ಬಲಿಯಾಗಿರ್ತಕ್ಕಂಥ ದಿನ. ಆ ಕಾರಣಕ್ಕಾಗಿ ನಮ್ಮ ಮಹಾತ್ಮ ಗಾಂಧೀಜಿಯವರ ಹುತಾತ್ಮರಾಗಿರ್ತಕ್ಕಂಥ ಸ್ಮರಣಾರ್ಥ ದಿನವನ್ನು ಇಡೀ ನಮ್ಮ ದೇಶಾದ್ಯಂತ ನಾವೆಲ್ಲರೂ ಏನಪ್ಪ ಅಂತಂದ್ರೆ ಈ ಹುತಾತ್ಮ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ ನಮ್ಮ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ನಾವು ಇದನ್ನು ನಾವು ಎಲ್ಲರೂ ಸಹಕಾರದಿಂದ ನ್ಯಾಯಾಲಯದ ಏನು ಆವರಣ ಇತ್ತು ಸ್ವಚ್ಛತೆಗೊಳಿಸಿದೆವು. ಆ ಸ್ವಚ್ಛತೆಗೊಳಿಸುವ ಮೂಲಕ ಆ, ಹುತಾತ್ಮರಾದಂಥ ಶ್ರೀ ಮಹಾತ್ಮ ಗಾಂಧೀಜಿಯವರಿಗೆ ನೆನೆಯುವಂಥ ಒಂದು ದಿನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮೆಲ್ಲರಿಗೂ ಧನ್ಯವಾದಗಳು.